ಭಾರತ ವಿಶ್ವದಾದ್ಯಂತ ಅತಿ ಹೆಚ್ಚು ಶೇಕಡಾ ಇಪ್ಪತ್ತೈದು ಸಹಕಾರಿ ಸಮಿತಿಗಳ ಹಬ್ಬಾಗಿದೆ ವಾಸ್ತವದಲ್ಲಿ ಇಲ್ಲಿ ಎಂಟು ಲಕ್ಷ ಸಹಕಾರಿ ಸಂಘಗಳಿದ್ದು ಮೂವತ್ತು ಕೋಟಿ ಜನರು ಅವುಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ ಇವರು ದೇಶದ ಪ್ರತಿಯೊಂದು ಜಿಲ್ಲೆಯ ಮೂವತ್ತೈದಕ್ಕೂ ಹೆಚ್ಚು ವಲಯಗಳಲ್ಲಿದ್ದಾರೆ ಸಹಕಾರಿ ಸಂಸ್ಥೆಗಳು ಸಮಗ್ರ ಆರ್ಥಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಕಲ್ಯಾಣದ ಅತ್ಯಗತ್ಯ ಸಾಧನವಾಗಿವೆ ಬಡತನ ನಿರ್ಮೂಲನೆ ಆಹಾರ ಭದ್ರತೆ ಮತ್ತು ಉದ್ಯೋಗ ಸೃಷ್ಟಿಯ ಸಮಸ್ಯೆಗಳನ್ನು ನಿಭಾಯಿಸುವಲ್ಲಿ ಅವರು ಬಹುದೊಡ್ಡ ಪಾತ್ರ ವಹಿಸಬಹುದು ಮತ್ತು ಅವರಲ್ಲಿ ತಳಮಟ್ಟದಲ್ಲಿ ಸರಕು ಮತ್ತು ಸೇವೆಗಳನ್ನು ಒದಗಿಸುವಂತಹ ಅಪಾರ ಸಾಮರ್ಥ್ಯವಿದೆ कर ಸಹಕಾರ हैं सहकार ಸಹಕಾರ के स्वावलंबन का ಕಾ बहुत बड़ा ಮಾಧ್ಯಮ है ಆತ್ಮನಿರ್ಭರ್ ಭಾರತ್ ಊರ್ಜಾ ಪ್ರಧಾನಮಂತ್ರಿಯವರ ದೃಷ್ಟಿಕೋನದ ಆಧಾರದ ಮೇಲೆ ಮತ್ತು ಸಹಕಾರ ಸಚಿವರ ಮಾರ್ಗದರ್ಶನದಲ್ಲಿ ಈ ಸಚಿವಾಲಯವು ಮೊದಲ ಬಾರಿಗೆ ರಾಷ್ಟ್ರೀಯ ಸಹಕಾರಿ ಡೇಟಾಬೇಸ್ ರಚಿಸುವ ಕೆಲಸವನ್ನು ಪ್ರಾರಂಭಿಸಿದೆ ಆದರೆ ಇಂತಹ ವೈವಿಧ್ಯಮಯ ಕ್ಷೇತ್ರಗಳ ಮಾಹಿತಿಯನ್ನು ಒಂದೇ ಕಡೆ ಲಭ್ಯವಾಗುವಂತೆ ಡೇಟಾಬೇಸ್ ಗೆ ಒಟ್ಟುಗೂಡಿಸುವುದು ಒಂದು ಸಂಕೀರ್ಣ ಕಾರ್ಯವಾಗಿತ್ತು ಸಹಕಾರ ತತ್ವವನ್ನು ಕಾರ್ಯಗತಗೊಳಿಸುವ ಅಗತ್ಯ ಇಲ್ಲಿತ್ತು प्रति वे दत्तांश क्षेत्र भी भी स्टेक कोऑपरेटिव का, दे। हमने देश का एक बेस बनाया है यहाँ भारतीय सहकारी संघ में बैठकर सहकारिता मंत्रालय में और किसी भी रजिस्ट्रार स्टेट रजिस्ट्रार की ऑफिस में क्लिक करने मात्र से ही हर गांव के अंदर कितनी सरकारी संस्था है हर तहसील के अंदर कितनी सरकारी संस्थाएं हैं हर जिले में कितनी सरकारी संस्था है इसका एक मैप मिल जाएगा। इससे हम वैक्यूम को आइडेंटिफाई करकर खाली जगहों की पहचान करकर हम हमारे एक्सपेंशन का काम करेंगे पैच हाइनुगारीके मत्त मीनुगारीके एम्बा मदला 3 वलेगला सुमार 264 लाख सहकारी संस्थेगला मैपिंग पूर्णಗೊಂಡಿದೆ विविध क्षेत्रಗಳಲ್ಲಿ ಉಳಿದ ಐದು ಪಾಯಿಂಟ್ ಎಂಟು ಲಕ್ಷ ಸಹಕಾರಿ ಸಂಘಗಳ ಮ್ಯಾಪಿಂಗ್ ಮುಂದಿನ ಹಂತವಾಗಿದೆ ಸಮಗ್ರ ಮತ್ತು ಪ್ರಸ್ತುತ ಎರಡನ್ನು ನಿರ್ವಹಿಸಲು ಡೇಟಾಬೇಸ್ ವಿಸ್ತರಿಸಿ ನವೀಕರಿಸಲು ದೃಢವಾದ ವ್ಯವಸ್ಥೆಯನ್ನು ಸ್ಥಾಪಿಸಲಾಗಿದೆ ಡೇಟಾಬೇಸ್ ಬನ್ನೆ ಮೋಮೆಂಟ್ ಪೂರಿ ತರ ಜಮೀನಿ ಸ್ತರ ಆಗ ಜಿಐಎಸ್ ಸೇರಿದಂತೆ ಐಟಿ ಉಪಕರಣಗಳು ಮತ್ತು ಮ್ಯಾನೇಜ್ಮೆಂಟ್ ಇನ್ಫಾರ್ಮೇಷನ್ ಸಿಸ್ಟಮ್ ಬಳಕೆಯ ಮೂಲಕ ಈ ವ್ಯವಸ್ಥೆಗಳು ನೈಜ ಸಮಯದ ಆಧಾರದ ಮೇಲೆ ಎಲ್ಲಾ ಸ್ಟೇಕ್ ಹೋಲ್ಡರ್ಸ್ಗೆ ಲಭ್ಯವಿದೆ ಮತ್ತು ವಿವಿಧ ಆರ್ಥಿಕ ಚಟುವಟಿಕೆಗಳಿಗಾಗಿ ಬಳಸಬಹುದಾಗಿದೆ ಇಂದು ಕೇಂದ್ರ ಸಚಿವಾಲಯಗಳು ರಾಜ್ಯ ಸರ್ಕಾರಗಳು ಸಹಕಾರಿ ಸಂಘಗಳು ಸಹಕಾರಿಗಳು ಮತ್ತು ನಬಾರ್ಡ್ ಎನ್ಡಿಡಿಬಿ ಮತ್ತು ಎನ್ಎಫ್ಡಿಬಿಯಂತಹ ಪ್ರಾದೇಶಿಕ ಸಂಸ್ಥೆಗಳಿಗೆ ವಿವಿಧ ಯೋಜನೆಗಳನ್ನು ರೂಪಿಸಿ ಕಾರ್ಯಗತಗೊಳಿಸಲು ಸಹಾಯ ಮಾಡುತ್ತದೆ ಡೇಟಾಬೇಸ್ ಕೇಂದ್ರ ಸಚಿವಾಲಯಗಳು ಮತ್ತು ರಾಜ್ಯ ಸರ್ಕಾರಗಳು ನಿರ್ವಹಿಸುವ ವಿವಿಧ ಡೇಟಾಬೇಸ್ಗಳಲ್ಲಿ ಸಮನ್ವಯವನ್ನು ತರಬಹುದು ಇದು ಆಡಳಿತ ಮತ್ತು ಪಾರದರ್ಶಕತೆ ಸುಧಾರಿಸಿ ಸಹಕಾರಿ ವ್ಯವಸ್ಥೆಯಲ್ಲಿ ಜನರ ನಂಬಿಕೆಯನ್ನು ಹೆಚ್ಚಿಸುತ್ತದೆ ಎಲ್ಲಕ್ಕಿಂತ ಮುಖ್ಯವಾಗಿ ಇದು ವಿವಿಧ ಭೌಗೋಳಿಕ ಪ್ರದೇಶಗಳಲ್ಲಿ ಸಹಕಾರಿ ಸಂಸ್ಥೆಗಳ ಪ್ರಸಾರದಲ್ಲಿನ ಅಂತರಗಳನ್ನು ಗುರುತಿಸಲು ಸಹಾಯ ಮಾಡುತ್ತದೆ ಪ್ರತಿ ಪಂಚಾಯಿತಿಯಲ್ಲಿ ವಿವಿಧೋದ್ದೇಶ ಸಹಕಾರ ರಚನೆಯನ್ನು ಸುಲಭಗೊಳಿಸುತ್ತದೆ ಇದು ಕಾರ್ಮಿಕ ಐಟಿ ಸೇವೆಗಳು ಮತ್ತು ರಫ್ತುಗಳಂತಹ ಹೊಸ ಕ್ಷೇತ್ರಗಳಲ್ಲಿ ಸಹಕಾರಿ ಸಂಸ್ಥೆಗಳನ್ನು ವಿಸ್ತರಿಸಲು ಸಹಾಯ ಮಾಡುತ್ತದೆ ಅಭಿವೃದ್ಧಿಯ ಈ ಹಿನ್ನೆಲೆಯಲ್ಲಿ ಸುಸ್ಥಿರ ಮಾದರಿಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಇದು ಒಂದು ದೊಡ್ಡ ಹೆಜ್ಜೆಯಾಗಿದೆ ಮತ್ತು ಈ ಕ್ಷೇತ್ರದ ಬೆಳವಣಿಗೆಯು ಭಾರತವನ್ನು ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನಾಗಿ ಮಾಡುವ ಗುರಿಯನ್ನು ಚುರುಕುಗೊಳಿಸುತ್ತದೆ ಸಹಕಾರದಿಂದ ಸಮೃದ್ಧಿ